ಎಲ್ಲರಿಗೆ ಪ್ರೇಸ್ ಲಾರ್ಡ್. ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ವಿಮೋಚನೆ ಕಾಂಡ ಮೂರನೇ ಅಧ್ಯಾಯ ಹನ್ನೆರಡನೇ ವಚನ, ನಾನೇ ನಿನ್ನೊಂದಿಗೆ ಇರುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರಲ್ಲಿ ಮೋಶೆಗೆ ದೇವರು ಇಲ್ಲಿ ಮಾತು ಹೇಳ್ತಾ ಇದ್ದಾರೆ, ನಾನು ಇಸ್ರಾಯೇಲರ ಮೊರೆಯನ್ನು ಕೇಳಿದ್ದೇನೆ. ಈಜಿಪ್ಟಿನವರು ಇಸ್ರಾಯೇಲ್ ಜನರಿಗೆ ಬಹಳ ರೀತಿಗೆ ಹಿಂಸೆ ಕೊಡ್ತಿದ್ದಾರೆ. ಮೋಶೆ, ನೀನು ಹೋಗು, ಈಜಿಪ್ಟಿನಿಂದ ನನ್ನ ಜನರನ್ನು ಬಿಡಿಸಿಕೊಂಡು ಬಾ ಎಂಬುದಾಗಿ ಹೇಳಿದಾಗ ಮೋಶೆ, ನಾನು ಎಷ್ಟು ನವನ ತಂದಿ, ನಾನು ಅವನನ್ನು ಅವರನ್ನು ಕರ್ಕೊಂಡು ಬರೋದಕ್ಕೆ ಎಂಬುದಾಗಿ ಮೋಶೆ ಹೇಳಿದಾಗ, ನಾನು ನಿನ್ನೊಂದಿಗೆ ಇರುವೇನು ಎಂಬುದಾಗಿ ದೇವರು ಮೋಶೆಯ ಮೂಲಕವಾಗಿ ಇಲ್ಲಿ ಮಾತಾಡ್ಲತ್ತಿರ ಪ್ರಿಯರೇ. ಪ್ರಿಯ, ನಮ್ಮ ಜೀವಿತದಲ್ಲಿ ಸಹ ಫರೋನ ಸೈನ್ಯ ಹಾಗೆ ನಮ್ಮ ಜೀವಿತದಲ್ಲಿ ಎಷ್ಟೇ ಒಂದು ಸಮಸ್ಯೆಗಳು, ರೋಗಗಳು, ಹೋರಾಟಗಳು ಎಷ್ಟೇ ಒಂದು ಎದುರಾಗುವಂಥ ಸಮಯದಲ್ಲಿ ನಾವು ಭಯಪಡುವಾಗ ದೇವರು ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಾರೆ, ನಾನು ನಿಮ್ಮೊಂದಿಗೆ ಇರುವೆನು. ದೇವರೇ ನಮ್ಮ ಜೊತೆಲಿರುವಾಗ ಯಾವ ವಿಷಯದಲ್ಲಿ ನಾವು ಭಯ ಪಡುವಂತರಾಗಿರ್ಬಾರ್ದು ಪ್ರಿಯರೇ. ಎಲ್ಲ ವಿಷಯ ದೇವರು ನಮ್ಮ ಜೊತೆಲಿದ್ದಾರೆ. ನಮ್ಮ ಪರವಾಗಿ ಹೋರಾಡುವಂಥ ದೇವರು, ನಮ್ಮನ್ನು ಬಿಡುಗಡೆ ಮಾಡುವಂಥ ದೇವರು, ನಮ್ಮ ಜೀವಿತದಲ್ಲಿ ಎಲ್ಲ ವಿಷಯ ಆತನ ಸಹಾಯ ಮಾಡುವಂಥ ದೇವರಾಗಿದ್ದಾರೆ ಎಂಬುದಾಗಿ ಈ ಮುಂಜಾನೆ ಸಮಯ ದೇವರು ನಮಗೆ ಅದ್ಭುತ ರೀತಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ಮೋಶನ್ ಮೂಲಕ ಯಾವ ರೀತಿಯಾಗಿ ತನ್ನ ಇಸ್ರಾಯೇಲ್ ಜನರಿಗೆ ದೇವರು ಬಿಡುಗಡೆ ಮಾಡಿದರು, ಅದೇ ರೀತಿಯಾಗಿ ಮುಂಜಾನೆ ಸಮಯ ದೇವರು ನಮ್ಮನ್ನು ಸಹ ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ತಾರೆ ಎಂಬುದಾಗಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆಯಲ್ಲಿ ಏಕೀಭವಿಸಿ. ನಿಜವಾಗಿ ದೇವರು ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಬಿಡಿಸಿ ದೇವರ ಅದ್ಭುತ ರೀತಿಯಾಗಿ ಆತನು ನಮ್ಮ ಜೊತೆಲಿದ್ದು ನಮಗೆ ಬೇಕಾಗಿರೋದೆಲ್ಲವನ್ನು ಆತನು ನಮಗೆ ಸಹಾಯ ಮಾಡಿ ಆತನ ಕೃಪೆಯಿಂದ ನಮ್ಮ ನಡೆಸುವಾಗ ಪ್ರೇರೆ, ಈ ಮುಂಜಾನೆ ಸಮಯ ನಾವು ಧೈರ್ಯ ತಂದ್ಕೊಳ್ಬೇಕು. ದೇವರು ನಮ್ಮ ಜೊತೆಲಿ ಇರುವಂತರಾಗಿದ್ದಾರೆ, ಆತನು ಯಾವಾಗಲೂ ನಮ್ಮ ಜೊತೆಲಿ ಇದ್ದಾರೆ ಎಂಬುದಾಗಿ ನೀವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡಿ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ಅದ್ಭುತ ರೀತಿಯಾಗಿ ಆತ ನಮ್ಮ ಜೀವಿತದಲ್ಲಿ ಸಹ ಆತ ನೆರವೇರಿಸಿ ಆಶ್ವಸಿಸಿ ಆತನ ಕೃಪೆಯಿಂದ ನಮ್ಮನ್ನು ಬಲಪಡಿಸುವಂತ ದೇವರಾಗಿದ್ದಾರೆ ಪ್ರೇರೆ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಎಸ್ಸ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾರಪ್ಪ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರು ನೀವಾಗಿರು ಪ್ರಭಾ. ಎಷ್ಟು ಜನರು ಈ ಮುಂಜಾನೆ ಸಮಯ ಎಷ್ಟು ಜನರು ಕಷ್ಟದಲ್ಲಿದ್ದಾರ ಪ್ರಭಾ, ಕಷ್ಟದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ರೋಗದಲ್ಲಿದ್ದಂಥ ಮಕ್ಕಳ ರೋಗದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಕುಟುಂಬ ಸಂಸ್ಥೆ ಸೈತಾನ ಶೋಧನೆ ಎಷ್ಟೋ ಒಂದು ಭಯಂಕರ ಪರಿಸ್ಥಿತಿ ಇದೆ ಅಪ್ಪ ತಂದೆ, ಅವರ ಅಂತ ಕುಟುಂಬದಿಂದ ಎಲ್ಲ ಶೋಧನೆಯಿಂದ ಬಿಡುಗಡೆ ಮಾಡ್ರಿ ಪ್ರಭಾ ಯೇಸು ನಾಮದಲ್ಲಿ ತಂದೆ. ಅವನು ಪ್ರಭಾ ಎಷ್ಟು ಜನರು ಯಾವ ವಿಷಯದಲ್ಲಿ ತಂದೆ ಭಯ ಪಡುವಂತ ಪ್ರತಿಯೊಂದು ವಿಷಯಗಳಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ನಾನೇ ನಿಮ್ಮೊಂದಿಗೆ ಇರುವೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ಎಲ್ಲಾ ಸಮಸ್ಯೆಗಳಲ್ಲಿ, ಎಲ್ಲ ಎಲ್ಲ ಕಷ್ಟಗಳಲ್ಲಿ, ಎಲ್ಲ ಶೋಧನೆಗಳಲ್ಲಿ ಪ್ರಭಾ ಎಲ್ಲ ರೀತಿಯಾಗಿ ಬಿಡಿಸಿ ನೀವು ನಮ್ಮ ಜೊತೆಲಿರುವಾಗ ಪ್ರಭಾ ಯಾವುದೊಂದು ಸಮಸ್ಯೆಗಳು, ಯಾವುದೊಂದು ಶೋಧನೆ ನಮಗೆ ನಮ್ಮ ಜೊತೆ ಇರ್ಲಕ್ಕೆ ಸಾಧ್ಯ ಇಲ್ಲ ಪ್ರಭಾ. ತಂದೆ ದೇವರೇ, ಸರ್ವಶಕ್ತನಾದ ದೇವರಪ್ಪ, ನೀವು ನಮ್ಮ ಜೊತೆಲಿದ್ದು ಎಲ್ಲ ರೀತಿಗೆ ನಮ್ಗೆ ಸಹಾಯನ ಮಾಡಿ ನಿಮ್ಮ ಕೃಪೆಯಿಂದ ನಡೆಸುವಾಗ ಪ್ರಭಾ ನಮ್ಮ ಜೀವಿತದಲ್ಲಿ ತಂದೆ ಮುಂಜಾನೆ ಸಮಯದಲ್ಲಿ ತಂದೆ ಈ ವಾಗ್ದಾನ ಮೂಲಕವಾಗಿ ಪ್ರಭಾ ನಮ್ಮನ್ನು ಆಶ್ರಯಿಸಿ ಬಲಪಡಿಸಿದಕ್ಕಾಗಿ ನಾಮ ಸ್ತೋತ್ರವಾಗಲಿ ಎಸ್ಸೆ ತಂದೆ ದೇವರೇ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಆಶೀರ್ವಾದಕರವಾಗಿ ಜೀವಿಸುವಂತೆ ಪ್ರಭಾ ಈ ವಾಗ್ದಾನ ಹಿಡ್ಕೊಂಡು ಅವ್ರು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಎಲ್ಲಾ ವಿಷಯದಲ್ಲಿ ತಂದೆ ಅವ್ರಿಗೆ ಜಯವನ್ನು ಕೊಟ್ಟು ಅವ್ರಿಗೆ ನೀವು ಸಹಾಯನ ಮಾಡಿ ನಿಮ್ಮ ಕೃಪೆಯಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೀನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ದರು ಪ್ರಿಯರೇ. ನೀವು ಹೊಂದ್ಕೊಂಡಿರೋಂಥ ಬಲವು ಸಂತೋಷವು ಇನ್ನೊಬ್ಬರು ಸಹ ಹೊಂದ್ಕೊಳ್ಬೇಕಂದ್ರೆ ಈ ವಾಗ್ದಾನವು ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ಮತ್ತು ಪ್ರತಿದಿನ ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ನಮ್ಮ ಜೊತೆ ಮಾತಾಡ್ಬೇಕಂದ್ರೆ ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ ಮತ್ತು ವಾಗ್ದಾನವು ಕಂಟಿನ್ಯೂ ನೋಡುವಂತರಾಗಿರ್ರಿ. ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೊತೆಲಿ ಆತನು ಪ್ರತಿದಿನ ಆಶೀರ್ವಾದಕರವಾಗಿ ಜೀವಿಸುವಂತೆ ಆತನು ಮಾರ್ಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.